ವಿರಾಜಪೇಟೆ ಬಳಿಯ ಬಿಟ್ಟಂಗಾಲ ಗ್ರಾಮ ಪಂಚಾಯಿತಿಯಲ್ಲಿ ಕುಡಿಯುವ ನೀರಿನ ಕಾಮಗಾರಿಗೆ ಖರ್ಚಾದ ಲಕ್ಷಾಂತರ ಅನುದಾನ ಎಲ್ಲಿ ಹೋಯಿತು ಎಂಬುದು ಸಾರ್ವಜನಿಕರಿಗೆ ಯಕ್ಷ ಪ್ರಶ್ನೆಯಾಗಿ ಉಳಿದಿದೆ. ಕಾರಣ, ಅನುದಾನ ಖರ್ಚಾದ ದಾಖಲೆಗಳಿದ್ದರೂ ಮಾಡಿರುವ ಕಾಮಗಾರಿಗಳು ಕಾಣಿಸುತ್ತಿಲ್ಲ. ಅಲ್ಲದೆ ಜನರಿಗೆ ಆ ಕಾಮಗಾರಿಗಳ ಪ್ರಯೋಜನವೂ ಲಭ್ಯವಾಗಿಲ್ಲ. ಕುಡಿಯುವ ನೀರಿನ ಕಾಮಗಾರಿಗೆ ಲಕ್ಷಾಂತರ ರೂಪಾಯಿ ಖರ್ಚಾಗಿದ್ದರೂ ಜನರ ಬಾಗಿಲಿಗೆ ಇನ್ನೂ ನೀರು ಬಂದಿಲ್ಲ. ಪರಿಶಿಷ್ಟ ಪಂಗಡದ ಜನವಾಸವಿರುವ ಕಂಡಂಗಾಲ ಗ್ರಾಮದ ಮೂವತ್ತು ಮನಿ ಕಾಲೋನಿಯ ಇಪ್ಪತ್ತಕ್ಕೂ ಅಧಿಕ ಮನೆಗಳಿಗೆ ನೀರು ಒದಗಿಸುವ ಮೂರು ಲಕ್ಷ ವೆಚ್ಚದ ಯೋಜನೆ ಏನಾಯಿತು ಎಂಬುದೇ ಜನರಿಗೆ ಕಾಡುತ್ತಿರುವ ಪ್ರಶ್ನೆ. ಹದಿನಾಲ್ಕನೇ ಹಣಕಾಸು ಯೋಜನೆಯಡಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್ನಲ್ಲಿ ಬೋರ್ವೆಲ್ ಕೊರೆದು ಪೈಪ್ಲೈನ್ ಅಳವಡಿಸುವ ಕಾಮಗಾರಿಗೆ ಮೂರು ಲಕ್ಷ ಅನುದಾನ ಬಿಡುಗಡೆಯಾಗಿದೆ. ಮೂರು ಲಕ್ಷದಲ್ಲಿ ಎರಡು ಲಕ್ಷದ ಹದಿನೇಳು ಸಾವಿರದ ಐನೂರ ಐವತ್ನಾಲ್ಕು ರೂಪಾಯಿ ಖರ್ಚಾಗಿದೆ. ಆದರೆ ಇಲ್ಲಿರುವ ಒಂದು ಕೊಳವೆ ಬಾವಿ ಬಿಟ್ಟರೆ ಬೇರೇನೂ ಇಲ್ಲ. ಅದೇ ರೀತಿ ನಂಗಾಲದ ಕಲ್ತೋಡು ಪ್ರೌಢಶಾಲಾ ಸಮೀಪ ಪರಿಶಿಷ್ಟ ಜಾತಿ ಕಾಲೋನಿಯ ಬಳಿ ಎರಡು ಲಕ್ಷ ವೆಚ್ಚದಲ್ಲಿ ಸಾರ್ವಜನಿಕ ಕೊಳವೆ ಬಾವಿ ಯೋಜನೆ ರೂಪಿಸಲಾಗಿತ್ತು. ಆರು ತಿಂಗಳು ಕಳೆದರೂ ಸ್ಥಳೀಯರಿಗೆ ಕುಡಿಯುವ ನೀರು ಸಿಕ್ಕಿಲ್ಲ. ಬಿಡುಗಡೆಯಾದ ಎರಡು ಲಕ್ಷದಲ್ಲಿ ಈಗಾಗಲೇ ಒಂದು ಲಕ್ಷದ ತೊಂಬತ್ತೈದು ಸಾವಿರದ ಏಳ್ನೂರ ನಲವತ್ತೊಂದು ರೂಪಾಯಿ ಖರ್ಚಾಗಿದೆ. ಬೋರ್ವೆಲ್ ಬಿಟ್ಟರೆ ಇನ್ನುಳಿದ ಯಾವುದೇ ಕಾಮಗಾರಿ ಈವರೆಗೂ ನಡೆದಿಲ್ಲ. ಒಟ್ಟಿನಲ್ಲಿ ಸಾರ್ವಜನಿಕರಿಗೆ ಮೂಲಭೂತ ಸೌಲಭ್ಯ ಒದಗಿಸುವ ಯೋಜನೆಯೊಂದರಲ್ಲಿ ಅಕ್ರಮದ ಘಾಟು ಸೂಸುತ್ತಿದೆ. ಮೇಲ್ನೋಟಕ್ಕೆ ದುರುಪಯೋಗ ಕಂಡುಬರುತ್ತಿರುವುದರಿಂದ ಪಂಚಾಯಿತಿ ಅಧ್ಯಕ್ಷ ಎಂ ಪ್ರಸನ್ನ, ಅಭಿವೃದ್ಧಿ ಅಧಿಕಾರಿ ಕೆಪಿ ವಿಶ್ವನಾಥ್ ಮತ್ತು ಜನರಿಂದ ಓಟು ಪಡೆದು ಚುನಾಯಿತರಾದ ಎಲ್ಲ ಸದಸ್ಯರು ಜನರಿಗೆ ಉತ್ತರಿಸಬೇಕಾಗಿದೆ.